ಸಂಸ್ಕಾರ ಬಿಟ್ಟು ವ್ಯವಹಾರವನ್ನು ಮಾಡಲಿಲ್ಲ.
ಸರಿ.
ಕನ್ಯಾ ಸಂಧಾನಕ್ಕೆ ಎನ್ನುವ ಹಾಗೆ ವಯೋವೃದ್ಧನಾದಂತಹ ಸುಮಂತ್ರನನ್ನೇ ಕಳುಹಿಸಿದ್ದಾನೆ.
ಈಗ ನಿಮ್ಮ ನಿರ್ಣಯ ಏನು?
ನನ್ನ ನಿರ್ಣಯವೇ ನಿರ್ಣಯ ಅಂತ ಆಗುವುದಿಲ್ಲ.
ಮತ್ತೆ?
ತಂದೆ ನಾನಾಗಿದ್ರು ಹೆತ್ತಂತಹ ತಾಯಿಗೂ ಒಂದು ಯೋಗ್ಯತೆ ಉಂಟು.
ಹಾ. ಹಾ.
ಆದ್ದರಿಂದ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ಮದುವೆ ಮಾಡಿಕೊಡುವ ಬಗ್ಗೆ ಏನು ಹೇಳ್ತೀಯ?
ವಿಚಾರ ಗಹನವೇ ಉಂಟು.
ತರವಲ್ಲ ನಲ್ಲ ತರವಲ್ಲ ತರವಲ್ಲ ಸಂಬಂಧ ಪರಿಗಾತ್ಯದನು ಬಂದ ಅರಸನು ದಿಟವು ಸಾಕೇತಕ್ಕೆ ನಿನ್ನು ಪರಿಣಯ ಬಯಕೆ ಸಾಕು ಏತಕ್ಕೆ
ಓ
ಹಿರಿಯ ನಿರ್ಬರಿಗಾತ ಗರಿಯ ಮೀರಿದ ಕಾಂತ ತರಳೆಯ ಮನೆದಾಣೆ ಪರಿಜ್ಞಾನ ಬಿದೆ ತಾನೇ ತರವಲ್ಲ ನಲ್ಲ ತರವಲ್ಲ.
ಸ್ವಾಮಿ, ಹೆಣ್ಣು ಹುಟ್ಟಿದ ಬಳಿಕ ಪ್ರಾಪ್ತ ವಯಸ್ಸಿಗೆ ಬಂದಾಗ ಮದುವೆಯನ್ನು ಮಾಡಬೇಕು ಅನ್ನುವುದು ತಂದೆ ತಾಯಿಗಳಾದವರ ಹೊಣೆಗಾರಿಕೆಯೇ ಹೌದು.
ಮಂದಾಕಿನಿ, ಹಾ, ಹೌದು.
ಹಾಗೆಂದು ಹೊತ್ತ ಹೊಣೆಯನ್ನು ಇರಿಸುವುದಕ್ಕೆ ಬೇಕಾಗಿ ಒಂದು ಮನೆ ಸಿಕ್ಕಿದರೆ ಸಾಕು, ಒಬ್ಬ ಹುಡುಗ ಸಿಕ್ಕಿದರೆ ಸಾಕು ಅಂತ ಮದುವೆ ಮಾಡುವುದಲ್ಲ.
ಹಾ ಹಾ
ಮದುವೆ ಮಾಡುವ ಹೊತ್ತಿಗೆ ತಾನು ಕೊಡುವಂತಹ ತನ್ನ ಮಗಳು ಬದುಕಿನ ಭವಿತವ್ಯದಲ್ಲಿ ಭವ್ಯತೆಯನ್ನು ಕಾಣಬೇಕು ಅನ್ನುವಂತಹ ಹೊಂಗನಸನ್ನು ನಾವು ಹೊತ್ತಿರಬೇಕು, ಅವರು ಹೊತ್ತಿರ್ತಾರೆ.
ಹಾ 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 ಸರಿ.
ಅಂತಿರುವಾಗ ನೀವು ಮುಂದೆ ಹಿಂದೆ ಆಲೋಚಿಸದೆ ಬಂದ ಸುಮಂತ್ರನಿಗೆ ಮಾತು ಕೊಡುತ್ತೀರಿ ಅಂತಾದ್ರೆ ಎಷ್ಟು ನ್ಯಾಯಯುತವಾದದ್ದು ಅಂತ ನೀವು ಆಲೋಚನೆ ಮಾಡಿ.
ಹಾ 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 ನಾನು ಮಾತು ಕೊಡಲಿಲ್ಲ, ನಿನ್ನಲ್ಲಿ ಕೇಳಬೇಕು ಎನ್ನುವ ಹಾಗೆ ಸಂವಾದಕ್ಕೆ ಬಂದವ.
ಹಾ, ಖಂಡಿತವಾಗಿಯೂ.
ಹಾ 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 ಹಾ
ಹಾಗಾದ್ರೆ ಯೋಚನೆ ಮಾಡಿದ್ರೆ ವಯೋವೃದ್ಧನಾಗಿ, ಅಂದ್ರೆ ಈಗಾಗಲೇ ಬಹುವರುಷಗಳ ಜೀವಿತಾವಧಿಯನ್ನು ಕಳೆದು ಈರುವರು ಸತಿಯರನ್ನು ಈ ಮೊದಲೇ ಹೊಂದಿ ಇರುವಂತಹ ಆತನಿಗೆ ನಮ್ಮ ಮಗಳು ಮೂರನೆಯವಳಾಗಿ ಆ ಮನೆಯನ್ನು ಸೇರ್ತಾಳೆ ಅಂತಾದ್ರೆ ಅವಳ ಬದುಕು ಏನಾಗಬೇಡ.
ಹಾ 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 ಮಂದಾಕಿನಿ, ನೀ ಹೇಳುವ ಮಾತನ್ನು ಅಲ್ಲಗೆಳೆಯುವುದಕ್ಕಾಗುವುದಿಲ್ಲ.
ಹಾ. ಹ್ಮ್.
ಯಾಕಂದ್ರೆ ಒಬ್ಬಳ ತಾಯಿಯಾಗಿ ನೀನು ಈ ರೀತಿಯಾಗಿ ಹೇಳ್ತಿಂತಾದ್ರೆ ಅದನ್ನು ತಪ್ಪು ಎನ್ನುವ ಹಾಗೆ ನಾವು ವಾದಿಸುವುದಕ್ಕಾಗುವುದಿಲ್ಲ.
ಹ್ಮ್. ಸರಿ.
ಆದ್ರೆ ನಾನು ಆಲೋಚನೆ ಮಾಡುವುದು ಹೇಗೆ?
ಯಾವುದು?
ನಾನೊಬ್ಬ ತಂದೆಯಾಗಿ ಆಲೋಚನೆ ಮಾಡುವುದಲ್ಲ, ರಾಜಕೀಯವನ್ನು ಆಲೋಚನೆ ಮಾಡ್ತಾ ಇದ್ದೇನೆ.
ಮತ್ತೆ ಮಾಡಿದ್ರೆ
ಹೇಳಿ ಕೇಳಿ ಅವ ಚಕ್ರೇಶ್ವರನಿದ್ದಾನೆ, ನಾನೊಬ್ಬ ಸಾಮಂತನಿದ್ದೇನೆ, ಮಗಳನ್ನು ಕೊಡುವುದಿಲ್ಲ ಎನ್ನುವ ಹಾಗೆ ಅಗಟ್ಟಿನಿಂದ ಹೇಳಿದೆ ಅಂತ ಆದ್ರೆ ಅವ ಅಯೋಧ್ಯೆಯಿಂದ ದಂಡು ಹಿಡ್ಕೊಂಡು ಬಂದ್ರೆ ಕಾದಾಟವೂ ಏರ್ಪಟ್ಟಿತ್ತು ಅಂತಾದ್ರೆ ಸರಿಯಾಗಿ ಲೆಕ್ಕ ಹಾಕಿದ್ರೆ ಅಯೋಧ್ಯೆಯಲ್ಲಿರುವಂತಹ ಸೈನಿಕರ ಸಂಖ್ಯೆಯನ್ನು ಲೆಕ್ಕ ಹಾಕಿದ್ರೆ ನಮ್ಮಲ್ಲಿಗಿಂತ 30 ಮಂದಿ ಸೈನಿಕರು ಅವನಲ್ಲಿ ಹೆಚ್ಚು.
ಹಾ. ಹ್ಮ್. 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 ನಮಗೆ ಸಂಖ್ಯೆ ಹೆಚ್ಚಾಗಬೇಕು ಅಂತ ಇತ್ತು, ಏನು ಮಾಡುವ, ಸ್ವಲ್ಪ ಸಮಸ್ಯೆ ಆಯಿತು.
ಹೌದೌದು, ಸಮಸ್ಯೆ ಆದ್ರೂ ನಾವು ಹೋರಾಟಕ್ಕೆ ಹೆದರ್ತೇವೆ ಅಂತಲ್ಲ, ಆದ್ರೂ ಚಕ್ರೇಶ್ವರನಾದಂತಹ ಅವನ ಎದುರಿಗೆ ನಾವೇನು ಮಾಡುವುದಕ್ಕಾಗ್ತದೆ?
ಹಾ ಹಾ. ಮದುವೆ ಮಾಡುವುದೇ ಬೇಡ ಅಂತ ವಿಚಾರ ಅಲ್ಲ, ಆದ್ರೆ ಷರತ್ತನ್ನು ವಿಧಿಸಲಿಕ್ಕೆ ಆಗ್ತದೆ.
ಮತ್ತೆ?
ಸಾಕೇತ ಸಾಮ್ರಾಜ್ಞಿಯ ಕೈಕೆಯನ್ನು ಭೂತಾಂತಕ್ಕೆ.